ಟಿಫನ್ಗ ಸರಿ, ಹಾ ಕೊಡಿ ಕೊಡಿ ಕೊಡಿ,
ಟಿಫನ್ಗೆ ಏನಿಲ್ಲ, ಟಿಫನ್ ಸಿಂಪಲ್ ಟಿಫನ್, ಒಂದು ಖಾರ ಭಾತು ಅರ್ಧದ ಟೀ ಕೊಟ್ಬಿಡೋಣ ಕರೆದು, ಅದು ನಾವು ಕೊಟ್ವಿ ಅನ್ನಂಗಾಗುತ್ತೆ.
ಸಿಂಪಲ್ ಆಗಿ.
ಊಟ ಮತ್ತೆ ಕಷ್ಟ ಆಗುತ್ತೆ, ಊಟ ಮತ್ತೆ ತಡ್ಕೊಳಕ್ಕಾಗಲ್ಲ.
ಹಾ,
ಅವ್ರಿಗೆ ಅಷ್ಟು ಕೊಟ್ಬಿಟ್ಟು ನಾವು ಅವ್ರ ಮನೆಗೆ ಒಂದು 25, 20, 30 ಜನ ಊಟಕ್ಕೆ ಹೋಗೋಣ ಬೆಳಿಗ್ಗೆ ಎದ್ದು ಮಧ್ಯಾಹ್ನ.
ಇದೆ ಅಂತ ಪದ್ಧತಿ.
ಹಾಂ,
ಅವ್ರದ್ದು ಊಟ, ನಿಮ್ಮದು ಮಾತ್ರ ಕಾಫಿ ಗಿಫಿ.
ಅಯ್ಯೋಪ್ಪ, ಅವರು ಅನುಕೂಲ ಆಗಿದ್ದಾರೆ, ಎಲ್ಲ ನೋಡೋಕೆ ಹಂಗೆ ಕಾಣ್ತಾರೆ, ಅವರು ಎಲ್ಲ ಶ್ರೀಮಂತರಿದ್ದಾರೆ. ನಮ್ಮಂತ 100 ಜನ ಹೋಗಿ ಊಟ ಮಾಡೋದು ತಡ್ಕೊಂತಾರೆ, ಅನ್ನ ಹಾಕೋ ಶಕ್ತಿ ಅವ್ರಿಗೆ ಐತೆ.
ಹೌದು. ಹಾ ಹಾ.
ಅವರೆಲ್ಲ ಬಂದು ನಮ್ಮನೆ ಉಂಡ್ಬಿಟ್ರೆ ನಾವು ನೆಲ ಕಚ್ಕೊಂಡ್ಬಿಡ್ತೀವಿ, ಸ್ಟಾರ್ಟಿಂಗೇ ಟ್ರಬಲಾಗಿ ಮಕ್ಕಂಬಿಡ್ತೀವಿ. ಅದಕ್ಕೆ ಹೇಳಿದ್ದು, ಹೆಂಗೈತೆ ಮದುವೆ?
ಏ ಬಾರಿ ಚಲೋ ಆಯ್ತು ಬಿಡ್ರಿ ಮದ್ವಿ.
ಹಾಂ,
ಯಾರನ್ನ ಇದನ್ ಮದ್ವೆ ಅಂತಾರ?
ಮದುವೆ ವೇಷದಲ್ಲಿ ಬಂದಿದ್ದಾನೆ, ಹೆಂಗನ್ನಿರಲಿ.
ಅಯ್ಯೋ ಹಾಗಲ್ಲ, ಊದೋರಿಲ್ಲ, ಬಾಸರಿಲ್ಲ, ಬಡಿಯೋರಿಲ್ಲ.
ಮಧ್ಯಾಹ್ನ 3 ಗಂಟೆಯಿಂದ ಮಳೆ, ಪಾಪ ಟಾರ್ಪಲ್ ಹಾಕೊಂಡು ಹೊಡತಾರೆ, ಪಾಪ ಇನ್ನೇನು ಮಾಡ್ತಾರೆ, ಟಾರ್ಪಲ್ ಮುಚ್ಕೊಂಡು ಬಾರಿಸಿದರೆ ಪಾಪ ಇತ್ತಲಾಗ ಸರಿ ಅತ್ತಲಾಗ ಸರಿ ಮಳೆ ಹೊಡ್ತದೆ ನೋಡು.
ಆ ಕಡೆ ಕಡೆ ಆ ಕಡೆ ಬೇಡ, ಆ ಕಡೆ ಬೇಡಪ್ಪ.
ಅವರು ಇಲ್ಲಿ ಅಲ್ಲೇ ಕೂತ್ಕೊಳ್ತಾರೆ, ಬ್ಯಾಂಡ್ ಬಾಸ ಆ ಕಡೆಗೆ ಅದ.
ಆ ತಾಳ ಬೇಡವಾ ಬೆಟ್ಟದಲ್ಲಿ?
ಯಾಕೆ ನಮ್ಮ ಮದುವೆ ಆಗಿದ್ದು ಎಲ್ಲಿ? ಬೆಟ್ಟಕ್ಕೆ ಯಾಕೆ ಬರ್ತಾರೆ? ಸಿಕ್ಕಾಪಟ್ಟೆ ಮಳೆ ಐತೆ, ಬೇಡ, ಗುಬ್ಬಿ ವೀರಣ್ಣ ರಂಗಮಂದಿರಕ್ಕೆ 6 ಕಾಲಿಗೆಲ್ಲ 6:30 ಬಂದ್ಬಿಡ್ರಿ ಅಂತ ಹೇಳಿದ್ದೆ. ಎಲ್ಲ 150 150 ತಂದು ಕೊಟ್ಟು ಹೋದರೆ, ಕೆಲವರು ಎದ್ದೋಗಿದ್ದಾರೆ, ಕೆಲವರು ಇದ್ದಾರೆ.
ಪಾಪ ಪಾಪ,
ಇದ್ದರಿಗೆ ಅವ್ರಿಗೆ ಸಹಕಾರ ಕೊಡೋಣ.
ಬೇಡ, ಮೊದಲೇ ತಗೊಂಬಿಡ್ರಿ.
ಅದಕ್ಕೆ ಏನು
ನಿಮ್ದು ಆರನ ತಗೊಳ್ರಿ, ತಾಳಿನೇ ತಗೊಂಬಿಡ್ರಿ.
ಏನು ತಾಳಿ ತಗೊಳ್ರಿ, ಆಹಾರ ತಗೊಳ್ರಿ ಅಂತ ಯಾಕೆ ಕೇಳ್ತಾರೆ? ಆ ಕಡೆ ನಿಮ್ಮ ಅಮ್ಮನ ಹೂನಾರ ಕೊರಣಿಗೆ
ಬೇಡ ನನಗೆ. ಅಮ್ಮ, ನಮ್ಮಮ್ಮ ಬೈತೀರಿ
ಏನು ಮತ್ತೆ ಬೈಯದ ನಾವು ನಿಮ್ಮ ಅಮ್ಮಗೆ ನಿಮಗೆ ಬೈಯೋಕ್ಕಾಗುತ್ತಾ? ನಿಮಗೆ ಬೈದರೆ ಮನುಷ್ಯನೋಗಿ ಮೂಲೆ ಮಕ್ಕಂತೀರ, ನಮಗೆ ರಾತ್ರಿಗೆ ನಿದ್ದೆ ಬರಲ್ಲ ಅವಾಗ.
ಯಾಕೆ? ಯಪ್ಪ.
ನಿಮ್ಮಮ್ಮ ಬೈದರೆ ನಿಮ್ಮಮ್ಮ ನಮ್ಮ ಮನೆಗೆ ಏನು ಕೆಲಸ ಮಾಡ್ತಾರೆ ಬಂದು ಗಂಡ ಹೆಂಡತಿ ಜಗಳ ಮಾಡೋದು ನೋಡ್ತಾರೆ, ಸುಮ್ಮನೆ ಹೇಳ್ದಂಗೆ ಓಡಿಬಿಡ್ತಾರೆ, ಬಸ್ ಚಾರ್ಜ್ ಕೇಳಲ್ಲ ನಿಮ್ಮಮ್ಮ. ಇದು ಕೆಲವು ಹಳ್ಳಿಗಳಲ್ಲಿ ನಡೀತಿರೋ ವಿಷಯಗಳು ನಾನು ನಿಂಗೆ ತಿಳಿಸಿ ಹೇಳಿದೆ.
ಆಹಾ, ಅಯ್ಯೋ,
ನಿಮ್ಮ ಅಪ್ಪ ಬರ್ತದಾನೆ ಸದ್ಯ, ಯಾರಕ್ಕ ಗೊತ್ತಾಗಬಾರ್ದು. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಶ್ರೀಶೈಲ ನೋಡುವುದಕ್ಕ, ಜನಸೇವೆ ಮಾಡಿ ಮುಂದೆ ಹೋಗೋದಕ್ಕ.
ಸೇವೆ ಮಾಡಿ ಎಂದು ಹೋಗಲಿಕ್ಕ
ಅರಗೀಯ ಗೀಯ ಗರಗೀಯ ಗೀಯ ನಾಯಿ ಬರುತ್ತೈತೋ ಮನುಜ, ಎಚ್ಚರಿಕೆ ಎಚ್ಚರಿಕೆ. ಅಪ್ಪಡ ಸೊನ್ನೆ ಉಪ್ಪಿನಕಾಯಿ ಮಸಾಲೆ ಮೆಣಸಿನಕಾಯಿ ನಾಯಿ ಬರು ಯಾ ಜನಮ ಪಾರ್ವತಿ.
ಮಸಾಲೆ ಮೆಣಸಿನಕಾಯಿ ನಾಯಿ ಬರುತ್ತೆ.
ಈಗಿನ ಪದ ಹಾಡೋರು 3 ಮಂದಿ ಇರ್ತಾರ, ನೀವು ಇಬ್ಬರೇ ಅದ್ರಲ್ಲಪ್ಪ.
ಏನು ಮಾಡೋಕ್ಕಾಗ ಸಮಯ ಮೇಳನೇ ತಾಳ ಮೇಳನೇ ಸರಿ ಇಲ್ಲ ನಮ್ಮದು, ಎಲ್ಲ ಹೊಡೆದೋಗ್ಬಿಡುತ್ತೆ.
ಮದುಮಕ್ಳ ಕಂಡಂಗೆ
ಇದ್ದಿದ್ರಾಗೆ ಬಾರಿಸ್ಕೊಂಡು ಹೋಗ್ತೀವಿ, ಏನು ಮಾಡೋಕ್ಕಾಗಲ್ಲ ತಾಯಿ.
ಮದುಮಕ್ಳ ಕಂಡಂಗೆ ಕಾಣ್ತೀರಿ.
ಹೌದು, ಮದುಮಕ್ಕಳೇ ನಾವು ಯಡಿಯೂರಿಗೆ ಹೊರಟಿದ್ದೀವಿ, ಎದುರಿಗೆ ಬಂದ್ಬಿಟ್ರಲ್ಲ ನೀವು ಇನ್ನೇನು.
ನಾನು ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಂತ ವರ ಹುಡ್ಕಕ್ಕೆ ಹೋಗಿದ್ದೆಪ್ಪ.
ಹಾಂ, ಹುಬ್ಬಳ್ಳಿಗೆ.
ದೊಡ್ಡ ಆಸ್ಪತ್ರೆಗೆ ಹೋದೆ, ಎಲ್ಲ ಡಾಕ್ಟ್ರುಗಳನ್ನ ಕೇಳಿದೆ, ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ರಿ ಅಂತ.
ಹಾಂ ಹಾಂ,
ಎಲ್ಲ ಲಕ್ಷಗಟ್ಟಲೆ ವರದಕ್ಷಿಣೆ ಕೇಳಿದರು.
ಪಾಪ.
ಇದಾಗದೇ ಇರೋ ಮಾತು ಅಂತ ವಾಪಸ್ ಬರ್ತಾ ಇದ್ದೆ. ಬಾಗಿಲಲ್ಲಿ ಒಬ್ಬರು ಬಲರಾಮ್ ಡಾಕ್ಟ್ರು ಅಂತ ನಿಂತಿದ್ರು,
ಓಹೋ, ಒಳ್ಳೆ ಡಾಕ್ಟ್ರು.
ಕುರ್ಚಿ ಮೇಲೆ ಕುತ್ಕೊಂಡಿದ್ರು. ಅವರು, ಏನ್ರಿ ಯಜಮಾನ್ರಿ ಹಿಂಗೆಲ್ಲ ಓಡಾಡ್ತಿದ್ದೀರಲ್ಲ, ಏನು ಸಮಾಚಾರ ಅಂದರು.
ಹ್ಞೂ,
ಇಲ್ಲಪ್ಪ, ನನ್ನ ಮಗಳ ಪರಿಸ್ಥಿತಿ ಹಿಂಗಿದೆ ಹಿಂಗೆ ಅಂತ ಎಲ್ಲ ಹೇಳಿದೆ.
ಸರಿ ಸರಿ.
ನನಗೆ ಹೇಳಬಾರ್ದೇನ್ರಿ, ನಾನೇ ಮದುವೆ ಮಾಡ್ಕೊಂತಿದ್ದೆ.
ಹಾಂ, ಹಾಂ,
ಹ್ಞೂ, ಮತ್ತೆ ನಾನು ಡಾಕ್ಟ್ರೇ ಅಂದ.
ಶಬಾಷ್.
ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡೋಣ ಅಂತ ಹೋದ್ರೆ ನನ್ನ ಮಗನಿಗೆ ಎರಡು ಕಾಲೇ ಇಲ್ಲ.
ಅಯ್ಯೋ ಪಾಪ ಪಾಪ.
ಇದಾಗದ ಮಾತು ಅಂತ ಬಂದೆ ವಾಪಸ್ಸು.
ಹಾಂ
ಅಷ್ಟರೊಳಗೆ ಕತ್ಲಾಗ್ಬಿಡ್ತು.
ಹಾಂ
ಯಾರ ಮನೆಗಾರ ಮಲಗಿದ್ದು ಬೆಳಿಗ್ಗೆ ಎದ್ದು ಹೋದ್ರಾಯ್ತು ಅಂತೇಳಿ ಹೋಗಿ ಒಬ್ಬರ ಮನೆ ಕೇಳಿದೆ.
ಹಾಂ ಹಾಂ ಹಾಂ
ಅಪ್ಪ, ನಾನೀಗ ಪರಸ್ಥಳದಿಂದ ಬಂದಿನಿ, ಇವತ್ತು ಒಂದು ದಿವಸ ಮನೆಗೆ ಜಾಗ ಕೊಡ್ರಿ, ಬೆಳಿಗ್ಗೆ ಎದ್ದು ಹೋಗ್ತೀನಿ ನಾನು ಅಂದೆ.
ಹಾಂ ಹಾಂ.
ಅವರು ನಮ್ಮ ಮನೆಗೆ ಹೆಣ್ಣು ಮಕ್ಳು ಅದಾರೆ, ಬೇರೆ ಮನೆಗೆ ಹೋಗ್ರಿ.
ಹೌದು, ನಾಗರಾಜ್ ಮೇಷ್ಟ್ರ ಅಂತ ಹೇಳಿದ್ರು ಪಾಪ. ಹಾಂ, ತೊಂದರೆ ಕೊಡೋದು ಮೆತ್ತ ಮಾತಾಡೋದು ಮೆತ್ತಗೆ.
ಅವ್ರಿಗೆ ಯಾಕೆ ತೊಂದರೆ ಕೊಡ್ಬೇಕು ನಾನು ಅಂತೇಳಿ
ಹ್ಞೂ
ಮತ್ತೊಬ್ಬರ ಮನೆಗೆ ಹೋದೆ. ಬಾಗ್ಲಾಗ ಯಜಮಾನ್ರು ನಿಂತಿದ್ರು.
ಹಾಂ
ಕೇಳಿದೆ, ಏನಪ್ಪ ಯಜಮಾನ, ನಿಮ್ಮ ಮನೆಗೆ ಹೆಣ್ಮಕ್ಳು ಇದ್ದಾರಾ ಅಂದೆ.
ಹಾಂ
ಯಾಕೆ ಬೇಕಾಗಿತ್ತು ಅಂದ ಅವನು.
ಹಾಂ ಹಾಂ ಹಾಂ
ಯಾಕೂ ಇಲ್ಲ, ಸ್ವಲ್ಪ ಹೊತ್ತು ಮಕ್ಕಬೇಕಾಗಿತ್ತು ಅಂದೆ.
ಹಾಂ ಹಾಂ.
ಅಷ್ಟು ಅಂದಿದ್ದೇ ತಡ ಕೊಳಪತ್ತಿ ಹಿಡ್ಕೊಂಡು ಹೊಡೆಯೋಕೆ ಶುರು ಮಾಡಿದ.
ತಪ್ಪು ಕಲ್ಪನೆ ಆಗಿಬಿಟ್ಟಿದೆ ಅವರಿಗೆ.
ಇಡೀ ಓಣಿ ಮಂದೆಲ್ಲ ಬಂದು ಹೊಡೆದ್ರಪ್ಪ.
ಥೋ ಥೋ ಥೋ, ಹಿಂಗಾಗಬಾರ್ದಾಗಿತ್ತು ಪಾಪ ನಿಮಗೆ.
ಅಲ್ಲಿಂದ ಹೋಗಿ ಹೋಗಿ ಬಸ್ ಸ್ಟ್ಯಾಂಡ್ನೇ ಮಕ್ಕಂಡೆ.
ಹಾಂ.
ಯಾವನ ಬಂದು ಇದು ಬಂದು ದುಡ್ಡು ಬಟ್ಟೆ ಬರೀ ಎಲ್ಲ ಕದ್ಕೊಂಡು ಹೋಗ್ಬಿಟ್ಟ.
ಅಯ್ಯಯ್ಯೋ.
ಬೆಳಿಗ್ಗೆ ಎದ್ದು ಕಂಡಕ್ಟ್ರಿಗೆ ಏನಾರ ಹೇಳ್ಕೊಂಡು ಊರಾಗ ಕೊಡ್ತೀನಪ್ಪ ಅಂತ ಹೇಳ್ಕೊಂಡು ಹೋಗೋಣ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಟ್ಲಿಗೆ ಹೋದೆ.
ಹಾಂ
ಚಹಾ ಕೊಡಪ್ಪ ಒಂದು ಅಂದೆ.
ಹಾಂ.
ಇನ್ನು ಚಹಾ ಆಗಿಲ್ರಿ, ಹಾಲೈತೆ ಕೊಡ್ಲ ಅಂದ.
ಸರಿ ಸರಿ ಸರಿ.
ಕೊಡಪ್ಪ ಅದನ್ನೇ ಒಂದು ಕಪ್ಪು ಅಂತೇಳಿ ನಾನು ಮುಖ ತೊಳೆಯೋಕೆ ಹೋದೆ.
ಹಾಂ ಹಾಂ.
ಅವನು ಹಾಲು ತರಕ್ಕೆ ಹೋದ. ನಾನು ಮುಖ ತೊಳ್ಕೊಂಡು ಬರೋದ್ರೊಳಗೆ ಅವನು ಹಾಲು ತಂದಿಟ್ಟನೆ. ಯಾರೋ ಹೆಣ್ಮಗಳು ಬಂದು ಅಲ್ಲೇ ಕುಂತಳೆ. ಆಕೆ ಸೀರೆ ಸೆರಗು ಹಾಲಿನ ಲೋಟದಾಗ ಬಿದ್ದತ್ತೆ.
ಅಯ್ಯಯ್ಯೋ, ನೀವು ಹೆಂಗೆ ಕುಡಿಬೇಕು, ಕಷ್ಟ ಆಯ್ತಲ್ಲ.
ಕಷ್ಟ ಆಯ್ತು. ನಾ ಕೇಳಿದೆ ಆ ಯಮ್ಮನಿಗೆ, ಧೈರ್ಯವಾಗಿ ಕೇಳಿದೆ, ನನಗೇನು ಹೆದರಿಕೆನ?
ಏನಂತ ಕೇಳಿದ್ರಿ? ಹಾಂ, ಏನು ಕೇಳಬೇಕಲ್ಲ.
ಹೌ ಮೌ ಎತ್ತೋ ಸೆರಗು ಹಾಲು ಕುಡಿಬೇಕು ನಾವು.
ಹಾಂ ಹಾಂ ಹಾಂ. ಎತ್ತಿಲ್ಲ, ಎತ್ತಿಲ್ಲ ಸರಿಯಾಗಿ.
ಕಾಲಾಗಿರೋ ತಗೊಂಡು ರಪ್ಪ ರಪ್ಪ.
ಅಯ್ಯೋ, ಮತ್ತೆ ಹೋಗಲಿ, ನಾವು ಮದುಮಕ್ಕಳು, ನಮಗೊಂದು ಸ್ವಲ್ಪ ಆಶೀರ್ವಾದ ಅದು ಕಳ್ಕೊಂಬಂದ್ರೆ ಆಯ್ತು.
ಹೋಗ್ಲಿ ಬಿಡು, ಇದೇನು ಮಾಡೋಕ್ಕಾಗತ್ತೆ ಹಣೆ ಬರ.
ಒಂದು 5 ಮಕ್ಕಳಾಗಲಿ ಆಶೀರ್ವಾದ ಮಾಡ್ರಪ್ಪ.
ಆಯಿತು. ಯಾರ ನನ್ನ ಮಗಳ ಕಂಡಂಗೆ ಕಾಣುತ್ತಲ್ಲ
ನಿಮ್ಮ ಮಗಳ ಥರನೇ ಇರೋದು, ಮಗಳಲ್ಲ ನೋಡ್ಕ್ಯಾ.
ಮಗಳು ಎಲ್ಲಿ? ಯವ್ವಾ ಚನ್ನವ್ವ.
ದೇವಣ್ಣವ್ರೇ, ದೇವಣ್ಣರೇ, ಸತ್ಬಿಟ್ರೆ ನಿಮ್ಮಪ್ಪ.
ನಮ್ಮಪ್ಪ ಏನ್ ಸಿಂಪಲ್, ನಮ್ಮಪ್ಪ ಸಿಂಪಲ್ ಸತ್ತೋಗ್ಬಿಟ್ಟಲ್ಲ.
ಮತ್ತೆ ಅದು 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 ಆರ್ಟ್ರ್ ಫೇಲ್ ಆಯ್ತು ಅಷ್ಟೇ, ಏನಾಗಲ್ಲ.
ಈ ತರ ಯಾರು ಸಾಯೋದು?
ಅದು ಬಿಡು ಒಂದು ಆ ಬಾಳೆಹಣ್ಣು ಹತ್ತಿರಲ್ಲ ಅಲ್ಲಿ ಒಳಗೆ ಅದು ಎಷ್ಟು ತೂಕ ಆಕತ್ ನೋಡಿ.
Right left right.
ಹಾ.
ಎಲ್ಲಿಗೆ ಹೋದ ಹೇಳ ನಿಮ್ಮಪ್ಪ? ಸಾಯಕ್ಕೆ ಹೋದ ಸ್ಮಶಾನಕ್ಕೆ.
ಯಾಕೆ?
ಅಲ್ಲ ಮತ್ತೆ ಈಗ ನಿಮ್ಮ ಅಪ್ಪಂದು ಸೆಲ್ಫ್ ಸರ್ವಿಸ್, ತಾನೇ ಹೋಗ್ತಾನೆ, ತಾನೇ ಅಲ್ಲಿ ಗುಂಡಿ ತಕ್ಕಂತ, ತಾನೇ ಮಲ್ಕೆ, ತಾನೇ ಮಣ್ಣು ಹೇಳ್ಕಂತ ಹೋಗ್ಬಿಡ್ತಾನೆ. ನಿಮ್ಮ ಅಪ್ಪ ಏನು ನೋಡ್ಬೇಕಾಯ್ತು?
ಏನು?
ಮಗಳ ಮದುವೆ ನೋಡ್ದ, ಆನಂದ ನೋಡ್ದ, ಆನಂದ ಸತ್ತು ಬಿಟ್ಟ.
ಹೌದು.
ಇನ್ನೇನು ನಿಮ್ಮಪ್ಪ ಎಂಥ ಬುದ್ಧಿವಂತಂದ್ರೆ ನಾನು ಅಂತಂತ ನೆಲ್ಲಿ ನೋಡಿಲ್ಲ. ಅಲ್ಲ, ನಾ ಡಾಕ್ಟ್ರಿಗೆ ಕೊಡ್ತೀನಿ, ನಾನು ಡಾಕ್ಟ್ರಿಗೆ ಕೊಡ್ತಂತ ಹೇಳ್ಬಿಟ್ಟು ನಮಗೆ ತಗಲಾಕ್ಬಿಟ್ನಲ್ಲ.
ಯಾಕೆ? ಮತ್ತೆ ಜಾಟ ನಮ್ಮಪ್ಪ.
ಒಂದು ರೂಪಾಯಿ ಖರ್ಚು ಮಾಡಲಿಲ್ಲ ಮದುವೆಗೆ. ಆಯ್ತು ಬಿಡು, ನಮ್ಮ ಹಣೆ ಬಾರ್ದ ಏನು ಮಾಡೋಕ್ಕಾಗಲ್ಲ. ಏನು ಸಿಗ್ಬೇಕಂತಿದ್ದೆ, ಸಿಕ್ಕೆ ನಿನಗೆ. ನಿಮ್ಮ ಅಪ್ಪಗಿಂತ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೆ ಬಾ. ಹೃದಯದಲ್ಲಿ ಇದೇನಿದು ನದಿಯೆಂದು ನೋಡಿದೆ, ಹೃದಯದಲ್ಲಿ ಇದೇನಿದು ನದಿಯೆಂದು ನೋಡಿದೆ, ಕಲಕಲನ ಕಲರವ ಕೇಳಿ ಹೊಸ ಬಗೆಗೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಈಗ, ಹೃದಯದಲ್ಲಿ ಇದೇನಿದು ನದಿಯೆಂದು ನೋಡಿದೆ.